ನೈಸರ್ಗಿಕ ಕೃಷಿ ಜೊತೆಗೆ ನಮ್ಮದೇ ಆದ ಮಾರಾಟ, ರೈತರು ಯಾಕೆ ಹಿಂಗೆ ಲಾಭದಲ್ಲಿ ನಷ್ಟ ಹೊಂದ್ತಾ ಇದ್ದಾರೋ, ಇದಕ್ಕ ಪರಿಣಾಮ ಏನಂತ ನಂಜುಂಡಸ್ವಾಮಿ ಅವರು ಆಗ ಏನೋ 93ರಲ್ಲಿ ಗ್ಯಾಟ್ ಒಪ್ಪಂದ ಸೈನ್ ಹಾಕತ್ತೆ ನಮ್ಮ ಭಾರತ. ಆಗ ಅದೇ ಈ ಮೆಕ್ಕೆಜೋಳ ತರಿಸ್ತಾ ಇದ್ರೆ ಅದೇ ಉದ್ದೇಶ ಆಗ್ಲುವ. ಆಗ ಈ ಬೆಳೆದು ಬೆಳೆದವರು ಸಮುದ್ರ ಸುರಿತಾರಂತ, ಅದು ಯಾಕೆ ಸಮುದ್ರ ಸುರಿಬೇಕು ಅಂದ್ಬಿಟ್ಟು ಅವ್ರು ಹೇಳ್ತಿದ್ರು. 1 2 3 ಅಂದ್ರೆ ಒಂದು ಕಾಲು ಇಂಚು ಬಂದಂತ, ಪುನಃ 1 2 3 ಅಂದ್ರೆ ಒಂದು ಕಾಲು ಇಂಚು ಬಂದಂತ. ಆ ಕಾರಣ ಏನ್ ಮಾಡಿದ್ರು ಅವರು? ಊಟ ಬೆಳಿಗ್ಗೆ ಉಂಡ್ರ ಮಧ್ಯಾಹ್ನ ಹೇಳಿ, ಬೆಳಿಗ್ಗೆ ತಿಂದ್ಮೇಲೆ ಮಧ್ಯಾಹ್ನ ತಿನ್ಬೇಕು ತಾನೆ, ಪುನಃ ಸಾಯಂಕಾಲ ತಿನ್ಬೇಕು. ಇದ ಅದಕ್ಕೆ ಏನ್ ಮಾಡಿದ್ರು, ಅದು ದೇಶ ನಮ್ಮ ಭಾರತ. ಅವರು ನಿಮ್ಗೆ 15 ರೂಪಾಯಿಗೆ ಹಾಲು ಕೊಡ್ತಾರೆ 1 ಲೀಟರ್ಗೆ. ಹಾಲು ಇಲ್ಲಿ ಬರ್ತದೆ. ಆಗ ನಮ್ಮ ಹಾಲು ಎಷ್ಟಾಯ್ತು? ನಮ್ಮ ಹಾಲು ಯಾರು ತಕೊಳ್ಳೋದಿಲ್ಲ. ಆ ವ್ಯವಸ್ಥೆಗೆ ಸೈನ್ ಆಗ್ತಾವ್ರ ಕೇಂದ್ರ ಸರ್ಕಾರ. ಅಲ್ಲಿ ಈ ಸರ್ಕಾರ ಅದು ವಿರೋಧ ಮಾಡಿ ಗೊತ್ತಿಲ್ಲದ ಕೂತಿ ನಿಮಗೆ ಅವರು ಗೊತ್ತಿಲ್ಲ ಅಂತ ಕೂತರ. ಈಗ ನೀವೇ ಅಂದ್ಬಿಟ್ರಿ ಸುಲಭ, ಗೊತ್ತಿಲ್ಲ ಅಂದ್ಬಿಟ್ರಿ, ಅದೇ ನಾವು ಅನ್ನಕ್ಕಾಗಲ್ಲ, ಜವಾಬ್ದಾರಿ ಇರೋರು ಸತ್ಯ ಸತ್ಯ ಹೇಳಲೇಬೇಕು. ಈ ಸರ್ಕಾರ ಏನ್ ಮಾಡ್ತಾರ, ಇನ್ನೂ ಅದ್ರ ಬಗ್ಗೆ ಮಾತಾಡೋ ಒಂದು ಮಾತು ಮಾಡಿಲ್ಲ ಸರ್ಕಾರ, ಈ ಸರ್ಕಾರ. ಅಂದ್ರೆ ಇವಿಬ್ರು ಏನ್ ಹೇಳಿ, ಇಬ್ರು ಬೇರೆ ಬೇರೆ ಅವರ ಈ ವಿಷಯದಲ್ಲಿ. ನಮ್ ಕಿರಣ್ ಮಂಜು ಸರ್ ಇದೇ ತರ ಎಲ್ಲರೂ. ಅಷ್ಟೊತ್ತಿಗೆ ನಾವೇ ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ, ತಮ್ಮ, ಯಡಿಯೂರಪ್ಪ ನಮ್ಮ ಅಪ್ಪಾಜಿ ಅಂತೀವಿ ಅಲ್ವಾ? ಮಧ್ಯಾಹ್ನ ಒಟ್ಟಿಗೆ 2 ಗಂಟೆಗ, ಈಗ 9 ಗಂಟೆ 10 ಗಂಟೆ ಆಯ್ತು, ಯಡಿಯೂರಪ್ಪ ಏನ್ ಬಿಡಿಯಪ್ಪ ಓಟ್ಸ್ ಮಾಡ್ತು ಕಡ, ಇಲ್ಲ ಸಿದ್ದರಾಮಯ್ಯ ನಮ್ಮ ದೊಡ್ಡಪ್ಪ ಅನ್ಬಿಡಿ, ಇಲ್ಲ ಕುಮಾರಣ್ಣ ನಮ್ಮ ಅಣ್ಣ ಅನ್ಬಿಡಿ. ಮತ್ತೆ ಈಗ 9 ಗಂಟೆಗೆ ಅನ್ನಿ ಮಧ್ಯಾಹ್ನ ಯಾರು ಅಂದ್ಬಿಟ್ಟು ನೀವೆಲ್ಲ ಮನಿ ಕಂಡ್ರಪ್ಪ ನಾವು ಒಪ್ಕೋತೀವಿ. ಹಾಗೆ ಅನ್ಬೇಕು ಒಟ್ಟಿಗ. ಅವ್ರ ಮಕ್ಳುಗಳೇ ಅನ್ನಲ್ಲ, ಅವರು ಊಟ ಬೇಕು ಅವ್ರಿಗೂ. ಯಡಿಯೂರಪ್ಪನ ಮಕ್ಕಳಿಗ, ಸಿದ್ದರಾಮಯ್ಯನ ಮಗನಿಗ, ಮಗಳಿಗ, ಇಲ್ಲ ನರೇಂದ್ರ ಮೋದಿ ಅವ್ರ ಮಕ್ಳಿಲ್ಲ, ಯಾವ ವಿಷಯ ಮಕ್ಳಿಗೆ ಯಾರು ಬೇಕು 9 ಗಂಟೆಗ?
ಮಾತಾಡಕ್ಕಾಯ್ತಲ್ಲ ನಿನ್ ಕೈಲಿ? ನೀನ್ ಚೀಫ್ ಮಿನಿಸ್ಟರ್ ಮಾತಾಡಿಯಾ? ಅದಕ್ಕೆ ಹೇಳಿದ್ದು, ನಿಮ್ ಮನೆ ಪಕ್ಕದಲ್ಲಿರೋ ಮಾವಿನ ಮರದಲ್ಲಿ ಕೋತಿ ಓಡಿಸು ಫಸ್ಟ್, ಆನೆ ಆಮೇಲೆ ಓಡಿಸುವಂತೆ ಅಂತ. ಫಸ್ಟ್ ನಿಮ್ಮನೆ ನಿಮ್ ಊರ್ ಭದ್ರ ಮಾಡ್ಕ, ಫಸ್ಟ್ ನಿಮ್ಮ ಮಾವನ್ ಮನೆ ಭದ್ರ ಮಾಡ್ಕ ತಾನೇ. ರೈತ ಸಂಘ ಬಂದ್ರೆ ಈ ತರ ವಿಚಾರಗಳು ಹೇಳ್ಕೊಡ್ತವೆ. ಈಗ ಅಣ್ಣ ಮಾತಾಡ್ತಿದ್ದವ್ ನಾವಲ್ಲೇ, ಎಲ್ಲಿ ಎಲ್ಲೋ ಹೊಟ್ಟು ಫಸ್ಟ್ ಮಾತಾಡಿದ್ನಲ್ಲ ಹುಡುಗ, ಹಾ ಅಲ್ಲೋಗ್ಬಿಟ್ಟಿದ್ಯಾ ನೀನ್? ಈ ಕೆಂಡ ನೋಡಿದ್ರೆ ಯಾವ ಎಂಡ್ ಹೊಟ್ಟೋಗಿದ್ಯಾ? ರಾಜಕೀಯದವರು ಅವ್ರ ನಾಯಕರಾಗಕ್ಕೆ ನಿಮ್ಮ ಹಳ್ಳಿಗೆ ಬರ್ತಾರೆ. ಏನ ರಾಜಕೀಯದವರು ಏನಕ್ಕೆ ಏನಕ್ಕೆ
ಓಟ್ ಕೇಳಕ.
ಅವ್ರ ನಾಯಕರಾಗಕ್ಕೆ, ಅವನ್ ಯಜಮಾನ ಆಗಕ್ಕೆ. ಅವನ್ ಬಂದಾಗ ಏನ್ ಅವನ್ಗೆ ಹೂನಾರ ಹಾಕದೇನು ಪಟಾಕಿ.
ಅರ್ಥ ಆಯ್ತಲ್ವಾ? ಯಾಕಂದ್ರೆ ನೀವುಗಳು ಅವ್ರು ನಂಗೆ ಮಾಡಿಟ್ಟಿರೋದು, ಬೇರೆ ಇನ್ಯಾರು ಅಲ್ಲ. ಈಗ ಏನು ವೀರಾವೇಶದಲ್ಲಿ ಬೈತೀವಿ, ವೀರಾವೇಶದಲ್ಲಿ ಮಾತಾಡ್ತೀವಿ, ಅವ್ರಿಗೆ ಗೊತ್ತು 500-1000 ರೂಪಾಯಿಗೆ ಮಾರ್ಕೊಬಿಡ್ತೀರ ನಿಮ್ಮನ್ನ ನೀವು ಅಂತ. ಅವ್ನ್ ಯಾಕೆ ನಿಮ್ಮನ್ನ ಬೇಜಾರು, ಇದು ನಿಮ್ಮನ್ನ ಹತ್ರ ತಗೋಬೇಕು. ಅವ್ನ್ ಗೊತ್ತು ಯಾವ್ದ್ರ ಹೋಗಿ, ಏ ಇವ್ನು 500 ರೂಪಾಯಿ ಪಾರ್ಟಿ ಕಂಡ್ಲ ಅವಾಗ, ಏ ಒಂದ್ 1000 ರೂಪಾಯಿ ಮ್ಯಾಕ್ಸಿಮಮ್ 2000 ರೂಪಾಯಿ ವ್ಯಾಪಾರ ನಿಮ್ದು ಕತೆ. ಓಲಿ ಹತ್ತಗಡಾರ ಏನ್ ಮಾಡ್ತೀರಾ? 2 ದಿನ ಪಾರ್ಟಿ ತೀರ್ತು ಅಲ್ಲಿ ನಿಮ್ ಕತೆ. ನಿಮ್ ಒಬ್ಬೊಬ್ರಿಗೆ ಈಗ ಹೇಳದ್ ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ನಿಮ್ ಒಬ್ಬೊಬ್ರಿಗೆ ಗ್ರಾಮ ಪಂಚಾಯತಿಲಿ 5 ವರ್ಷಕ್ಕೆ ನಿಮ್ ಒಬ್ಬೊಬ್ರಿಗೆ 2ರಿಂದ 3 ಲಕ್ಷ ರೂಪಾಯಿ ಕೊಟ್ಟರೆ ಗೊತ್ತಾ ನಿಮ್ಗೆ? ಗೊತ್ತೇನ್ರಪ್ಪ? ಏನಣ್ಣ ನಿನ್ನ ಹೆಸರು? ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಿ? ಮನೇಲಿ ಎಷ್ಟು ಜನ ಇದ್ದೀರಿ ಓಟ್ ಹಾಕೋರು? 6 ಜನ. ನಿಮ್ ಮನೆಗೆ 12 ಲಕ್ಷ ಬಂದೈತೆ ಕಡಿಮೆ ಅಂದ್ರೆ, ಜಾಸ್ತಿ ಅಂತ ಹೇಳಿದ್ರೆ 18 ಲಕ್ಷ ಬಂತು. 18 ಲಕ್ಷ. ಆಶ್ಚರ್ಯ ಆಯ್ತಾಯ್ತಾ? ಭಯ ಆಯ್ತಾಯ್ತಾ? ಆಶ್ಚರ್ಯ ಆಯ್ತಾಯ್ತಾ? 5 ವರ್ಷಕ್ಕೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಎಷ್ಟು ಸರಿ ಆಗ್ತದೆ? ಎಷ್ಟು ಸರಿ ಆಯ್ತಾ? ಎಷ್ಟು ವರ್ಷಕ್ಕೊಂದ್ಸರಿ ಆಯ್ತಣ್ಣ? ನೀವು ಮಾತಾಡ್ತಾ ಇದ್ರೆ ಎದ್ದಿದ್ದೀರಾ ಅಂತ ನನಗೆ ಬೇರೆ ಗೊತ್ತದೆ, ಮುಂದೆ ಹುಷಾರು. ಸುಮ್ನೆ ತಮಾಷೆ ನೀನ್ ಸಿಗಾಕೊಂಡಿದ್ಯಾ ಕೇಳ್ತೀನಿ, ಬೇಜಾರ್ ಮಾಡ್ಕೋಬೇಡ. ಬಟ್ ವಿಚಾರ ತಮಾಷೆ ಅಲ್ಲಪ್ಪ, ವಿಚಾರ ಸೀರಿಯಸ್ಸು.
ಸುಮಾರು ಜನ ಅವ್ರ ಕೈಯಿಂದ ಕೊಡೋರು ಸರ್.
ಓ, ನೀವೇ ಕಾಸು ಬೇರೆ ಕೊಡ್ತೀರಾ? ಶಾಬಾಸ್. 4.5 ಲಕ್ಷ ನಿಮ್ ಮನೆಗೆ ಬಂದೈತೆ, ಎಷ್ಟು ಕೆಲಸ ಆಗೈತೆ?
ಊರೊಳಗಡೆ ತೀರ್ಥನೇ ಇರ್ಬೋದು ಸರ್, ಹಂಗವ ಊರೊಳಗಡೆ.
ಏಯ್ ಹೆಗ್ಗಣ ಕಣ ಹಿಂಗೆ.
ಒಂದು ಕೆರೆಗೆ 5 ಸಾರಿ ಫೋಟೋ ತೆಗಿಸಾರ ಸರ್. 5 ಸಾರಿ ಫೋಟೋ ತೆಗೆದು ಒಂದ್ ಕೆರೆಗೆ, ಅದೇ ಕೆರೆಗೆ ದುಡ್ಡು ತಗತಾವ್ರೆ. ಊರೊಳಗಡೆ ಮಾತ್ರ ನೋಡಿ ಪೈಪ್ ಹೊಡೆದಾಗವ.
ಆಯ್ತು, ಇಷ್ಟ ದಿನ ನೀ ಮಾತಾಡ್ದ ಬಿಟ್ಟೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಾಳೆ ಏನ್ ಮಾತಾಡು,
ಮಾತಾಡೋದ್ರೆ.
ಅರ್ಥ ಆಯ್ತಾ? ಗೊತ್ತಾಯ್ತಣ್ಣ? ಎಷ್ಟಕ್ಕೆ ಮಾರ್ಕೊಬಿಡ್ತೀವಿ ನಮ್ಮನ್ನ ನಾವೇ? 200, 300, 500, 1000, ಒಂದೊಂದು ಲಕ್ಷದ ಜಾಗದಲ್ಲಿ ನೀನ್ ನೋಡಿ ಎಷ್ಟು. ಇದ್ರಕ್ಕಿಂತ ಒಳ್ಳೆ ಬಿಸ್ನೆಸ್ ಇಲ್ಲ. ನಮ್ ಪ್ರಕಾಶನ ಹೇಳ್ತಾರೆ ಒಂದ್ ಕಾಳು ಹಾಕಿದ್ರೆ 1000 ಕಾಳು ಅಂತ. ಅಣ್ಣ ಇಲ್ಲ ಕಣ, ಈ ಬಿಸ್ನೆಸ್ ಚಂದ. 100 ರೂಪಾಯಿ ಹಾಕ್ಬಿಟ್ಟು 1 ಲಕ್ಷ ಹಾಕಿದ್ ಬಿಡೋದು ಜೈ ಅಂತ. 1000 ರೂಪಾಯಿಗೆ 1 ಲಕ್ಷ, ಇದ್ರಕ್ಕಿಂತ ರಿಟರ್ನ್ಸ್ ಎಲ್ಲೈತೆ? ಯಾವ ಬಿಸ್ನೆಸ್ ಅಲ್ಲಿ ಇಲ್ವಣ್ಣ?